ಹಾಯ್, ಹಲೋ, ನಮಸ್ಕಾರ. ನಾನು ನಿನ್ನೆನೇ ನಿಮ್ಮ ಹತ್ರ ಒಂದು ವಿಷಯ ಹಂಚ್ಕೊಬೇಕು ಅಂದ್ಕೊಂಡಿದ್ದೆ. ಈ ವಾರ ಝೀ ಸರಿಗಮಪ ನೀವೆಲ್ಲ ನೋಡಿರ್ತೀರ, ತುಂಬ ಚೆನ್ನಾಗಿತ್ತು. ಈ ವೀಕೆಂಡ್ ಸ್ಯಾಟರ್ಡೆ ಸಂಡೇ ನಮ್ಮ ಎಲ್ಲರ ನೆಚ್ಚಿನ ಡಾಕ್ಟರ್ ಶಿವರಾಜ್ ಕುಮಾರ್ ಶಿವಣ್ಣ ಬಂದಿದ್ರು. ಶಿವರಾಜ್ಯೋತ್ಸವ ತುಂಬ ಖುಷಿ ಆಯಿತು. ಶಿವಣ್ಣ ಅವತ್ತು ನಮ್ಮ ಅನುಶ್ರೀ ಬರ್ಡೇಗೂ ಒಂದ್ಸರಿ ಬಂದಿದ್ರು. ಈ ಸಲ ಫುಲ್ ಅವ್ರದೇ ಸಾಂಗ್ಸ್ ಇತ್ತು. ಮತ್ತೆ ಅವ್ರು ತಿರ್ಗಾ ಡಾನ್ಸ್ ಮಾಡೋದು, ಅವ್ರ ಎನರ್ಜಿ, ಆಮೇಲೆ ಮಣಿ ಮಣಿ ಮಣಿಗೊಂದು ದಾರ ಫುಲ್ ಸಾಂಗ್ ಎಷ್ಟು ಚೆನ್ನಾಗಿ ಹಾಡಿದ್ರು ವಿತ್ ಆಕ್ಟಿಂಗ್. ಒಂದು ಪದನೂ ಅವರು ಸಾಹಿತ್ಯ ಮರೀಲಿಲ್ಲ. ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಅವ್ರು ನೋಡ್ತಾ ಇದ್ರೆ ನಮ್ಗೆಲ್ಲ ಚಿಕ್ಕವ್ರಿಗೆ ನಾಚಿಕೆ ಆಗುತ್ತೆ. ಅಂದ್ರೆ ಅವ್ರು ಎಷ್ಟು ಆಕ್ಟಿವ್, ಎಷ್ಟು ಎನರ್ಜಿ, ಎಷ್ಟು ಜೀವನೋತ್ಸಾಹ ಇರುತ್ತೆ. ಆಮೇಲೆ ಇನ್ನೊಂದು ನಿಮ್ಮ ಹತ್ರ ಹೇಳ್ಬೇಕು. ಶಿವಣ್ಣ ದೊಡ್ಡ ಮನೆ, ದೊಡ್ಡ ಮನೆ ಅಂತೀವಿ, ದೊಡ್ಡ ಮನೆಯ ದೊಡ್ಡ ಗುಣ, ದೊಡ್ಡ ಮನುಷ್ಯರು ಅವರು. ಎಷ್ಟು ನಮ್ಗೆ ಖುಷಿ ಆಗುತ್ತೆ ಅಂದ್ರೆ, ಒಂದು 2-3 ಇಯರ್ಸ್ ಮುಂಚೆ ಝೀಗ್ ಬಂದಿದ್ದಾಗೂ ಅಷ್ಟೇ, ನಾವು ಜೂರೀಸ್ ಎಲ್ಲ ನೀವು ನೋಡಿರ್ತೀರ, ನಾವು ಬೇರೆ ಕಡೆ ಕೂತಿರ್ತೀವಿ, ನಮ್ಗೆ ಹಿಂದೆಯಿಂದ ಸ್ಟೆಪ್ಸ್ ಇದೆ. ಸೊ ನಾವು ಯಾರಾದ್ರೂ ಆಕ್ಟರ್ಸ್, ಬೇರೆ ಆಕ್ಟರ್ಸ್ ಸಿಂಗರ್ಸ್ ಎಲ್ಲ ಬಂದ್ರೆ ನಾವು ಇಳ್ದು ಹೋಗ್ಬೇಕು ಅವ್ರು ಫ್ರೀ ಇದ್ದಾಗ ಫೋಟೋ ತೆಕ್ಕೊಳ್ಳೋಕೆ, ಅವ್ರ ಹತ್ರ ಮಾತಾಡ್ಸಕ್ಕೆ. ಶಿವಣ್ಣ ಒಬ್ಬರೇ ಒಬ್ರು ಇದುವರೆಗೂ ನಮ್ಮ ಝೀಗ್ ಬಂದಿರೋ ಹೀರೋಗಳಲ್ಲಿ, ಆಕ್ಟರ್ಸ್ ಅಲ್ಲಿ ಶಿವಣ್ಣ ಅವರು ನಮ್ಮ ಹತ್ರನೇ ಬಂದು ಜೂರೀಸ್ ಹತ್ರ ಮೆಟ್ಲತ್ಕೊಂಡ್ಬಂದು ಆ ಕಡೆಯಿಂದ ಪ್ರತಿಯೊಬ್ಬರನ್ನು ಮಾತಾಡಿಸಿ ಪ್ರತಿಯೊಬ್ಬರಿಗೂ ಅಷ್ಟು ತಾಳ್ಮೆಯಿಂದ ಫೋಟೋ ಕೊಡ್ತಾರೆ. ನಮ್ಮ ಶಿವಣ್ಣ ಅವರು ಒಬ್ಬರೇ ಆ ಥರ. ಆಮೇಲೆ ನಮ್ಮ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು ಅಷ್ಟೇ, ಅವರೇ ಬಂದಿದ್ರೆ ಸರಿ. ಅಂದ್ರೆ ತುಂಬಾ ಖುಷಿ ಆಗುತ್ತೆ ನಮಗೆ. ಅಂತ ದೊಡ್ಡ ಅವ್ರು ಅಷ್ಟು ದೊಡ್ಡ ವ್ಯಕ್ತಿ ಎಷ್ಟು ಹಂಬಲ್ ಆಗಿರ್ತಾರೆ. ಒಂದೊಂದ್ಸರಿ ಚಿಕ್ಕ ಚಿಕ್ಕ ಮಕ್ಕಳೇ ಇವಾಗ, ಚಿಕ್ಕ ಚಿಕ್ಕವರೇ ಇವಾಗ ನಮ್ಮ ಬೇರೆ ಮುಂಚೆ ಹಾಡ್ತಾ ಇದ್ದಿದ್ದು ಒಂದು ಹಳೆ ಕಂಟೆಸ್ಟೆಂಟ್ಸ್ ಆಗಿರ್ಲಿ, ಅವರೆಲ್ಲ ಅಂದ್ರೆ ಒಂದೊಂದ್ಸರಿ ಈಗ ಬಂದು ಮಾತಾಡ್ಸೋದಾಗ್ಲಿ ಒಂದ್ ಸ್ಮೈಲ್ ಕೊಡೋದಾಗ್ಲಿ ಮಾಡಲ್ಲ. ಬಟ್ ಶಿವಣ್ಣ ಎಲ್ಲಾರ ಹತ್ರ ಪ್ರತಿಯೊಬ್ಬರ ಹತ್ರ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡಿ ಮಾತಾಡಿಸಿ ಫೋಟೋ ಕೊಟ್ಟು. ಆಮೇಲೆ ಇನ್ನೊಂದು ತುಂಬಾ ನಮಗೆಲ್ಲ ತುಂಬಾ ಆಶ್ಚರ್ಯ ಅನ್ಸಿದ್ದು ಒಂದು ವಿಷಯ, ಶಿವಣ್ಣ ಅಂದೇ ಸಾಂಗ್ಸ್ ಎಲ್ಲರೂ ಹಾಡಿದ್ದು. ಫಸ್ಟ್ ಅವ್ರು ಬರಕ್ ಮುಂಚೆನೆ ನಮ್ಮ ಸುದೀಕ್ಷಾ, ನಂಗೆ ತುಂಬಾ ಇಷ್ಟ ಸುದೀಕ್ಷಾ ವಾಯ್ಸ್, ಅವಳ ಸಿಂಗಿಂಗು. ಆಕ್ಚುಲಿ ನೀವು ನೋಡಿರ್ತೀರಾ ಅದನ್ನ ಹಾಕಿದ್ರಲ್ಲ ಅವಾಗ ಶಿವಣ್ಣ ಸ್ಟೇಜ್ ಮೇಲೆ ಬಂದ್ರು. ಆ ಸಾಂಗು ಆ ಹುಡುಗಿ ಫಸ್ಟ್ ಹಾಡು ಆಗೋಗಿತ್ತು, ಶಿವಣ್ಣ ಇರ್ಲಿಲ್ಲ ಅವಾಗ. ಅವಾಗ ನಾವೆಲ್ಲಾನು ಲಂಚ್ ಬ್ರೇಕ್ ಅಲ್ಲಿ ಅನ್ಕೊಂಡ್ವಿ, ಅಯ್ಯೋ ನಮ್ಮ ಶ್ವೇತಾನೋ ಇನ್ನೋ ಸಿಂಗರು ಇನ್ನೊಬ್ಳು ಹೇಳ್ತಾ ಇದ್ಲು ಜೂರಿ, ಅಯ್ಯೋ ಸುದೀಕ್ಷಾ ಆಡುವಾಗ ಶಿವಣ್ಣನೇ ಇರಲಿಲ್ಲ ಅಂತ. ಬಟ್ 9 o'clock shooting ಮುಗಿಯುವಾಗ ಶಿವಣ್ಣನೇ ಕೇಳಿ ಎಲ್ಲ ಎಲ್ಲ ಮುಗಿದಾದ್ಮೇಲೆ, ಎಲ್ಲ ಸಾಂಗ್ಸ್ ಮುಗಿದ್ಮೇಲೆ ಅನುಶ್ರೀಗೆ ಶಿವಣ್ಣನೇ ಕೇಳಿದ್ರು, ಇನ್ನೊಂದು ಹಾಡು ನಾನು ಕೇಳಿಸ್ಕೊಂಡಿರ್ಲಿಲ್ವಲ್ಲ ಅಂತ. ಅವಾಗ ಮತ್ತೆ ಆ ಹುಡುಗಿನ ಹಾಡ್ಸಿ ಅಂತ ಹೇಳಿ ಅವ್ರು ಕೇಳಿಸ್ಕೊಂಡು, ನಮ್ಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ ಎಷ್ಟೋ ಜೂರೀಸ್ಗೆ. ಏನಕ್ಕಂದ್ರೆ ಒಂದ್ ಸಿಂಗರ್ ಗೊತ್ತಿರುತ್ತೆ ಅದು ಎಷ್ಟು ಅವ್ರಿಗೆ ಎಷ್ಟು ಖುಷಿ ಇರುತ್ತೆ ಒಬ್ಬ ದೊಡ್ಡ ನಟನ ಮುಂದೆ ಹಾಡೋದು, ಅವ್ರ ಎಂಕರೇಜ್ಮೆಂಟ್ ಎಷ್ಟು ಮುಖ್ಯ ಆಗುತ್ತೆ ಲೈಫಲ್ಲಿ, ಎಷ್ಟು ಖುಷಿ ಆಗುತ್ತೆ ಅಂತ. ಸೊ ನಮಗೆ ಅಳು ಬಂದ್ಬಿಡ್ತು. ಶಿವಣ್ಣ ಅವಳ ಹಾಡನ್ನ ಕೇಳಿಸ್ಕೊಂಡು, ಆಮೇಲೆ ಅವಳು ಹಾಡ್ತಾ ಇರುವಾಗ ಸ್ಟೇಜ್ ಮೇಲೆ ಹತ್ತು ಹೋಗಿ ಅವಳಿಗೆ ಕೈ ಕೊಟ್ಟು ಮಾತಾಡ್ಸಿ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗೋಯ್ತು. ಅಂದ್ರೆ ಯಾರಿಗ ಆ ಥರ ಗುಣ ಇರುತ್ತೆ, ಮುಗ್ದಿದ ತಕ್ಷಣ ಹಂಗ್ ಹೋಗ್ತಾರೆ, ಅದನ್ನ ಅವ್ರಿಗೆ ನೆನ್ಪಿಟ್ಕೊಂಡು ನಾನು ಆ ಹುಡ್ಗಿದು ಹಾಡು ಕೇಳಬೇಕು ಅಂತ ತುಂಬಾ ಖುಷಿ ಆಯ್ತು. ಈ ವಿಷಯ ನಿಮ್ಮೊಂದಿಗೆ ಹಂಚ್ಕೊಬೇಕು ಅನ್ನಿಸ್ತು. ಅಂದ್ರೆ ಎಲ್ಲ ಮನುಷ್ಯರಿಗೂ ಈ ತರ ಇಷ್ಟು ದೊಡ್ಡ ಗುಣ ಇರಲ್ಲ. ಅದನ್ನ ನಿಮ್ಮ ಹತ್ರ ಹೇಳ್ಕೊಬೇಕು ಅನ್ನಿಸ್ತು. ನಂಗೆ ತುಂಬಾನೇ ತುಂಬಾ ನಂಗೆ ಶಿವಣ್ಣ ಮೇಲೆ ಇದ್ದಿದ್ದ ರೆಸ್ಪೆಕ್ಟ್ ದುಪ್ಪಟ್ಟಾಗೋಯ್ತು. ಈ ಇನ್ಸಿಡೆಂಟ್ ನೋಡ್ಬಿಟ್ಟು ತುಂಬಾನೇ ತುಂಬಾನೇ ಖುಷಿ ಆಯ್ತು. ಅದನ್ನ ಹೇಳ್ಬೇಕು ಅನ್ನಿಸ್ತು. ಬಾಯ್.